ಪಟ್ಟಣದ ಮೂವತ್ತೊಂದು ವಾರ್ಡ್ಗಳ ಪೈಕಿ ಒಂದು ವಾರ್ಡ್ ಹೊರತುಪಡಿಸಿ ಉಳಿದೆಲ್ಲ ವಾರ್ಡುಗಳಲ್ಲಿ ಸ್ವಚ್ಛತೆ ವ್ಯವಸ್ಥೆ ಹಾಳು ಬಿದ್ದು ಹೋಗಿದೆ. ನಗರಸಭೆ ಅಧಿಕಾರಿಗಳು ಯಾವ ಸದಸ್ಯರ ಮಾತನ್ನ ಕೇಳುತ್ತಿಲ್ಲ. ಹೇಳಿದ ಒಂದು ಕೆಲಸ ಮಾಡಿಲ್ಲ. ನಗರಸಭೆ ಅಧ್ಯಕ್ಷರ ಗಮನಕ್ಕೆ ತರದೆ ಬಿಲ್ ಪಾವತಿಸಲಾಗಿದೆ. ಶೌಚಾಲಯಗಳ ಸ್ಥಿತಿಯಂತೂ ಗಬ್ಬೆದ್ದು ಹೋಗಿದೆ. ನಗರಸಭೆ ಜಾಗದಲ್ಲಿ ಬೋರ್ಡ್ ಹಾಕಿರುವುದು ಅಕ್ರಮ ಒತ್ತುವರಿಯಾಗುತ್ತಿದೆ. ಸಮರ್ಪಕವಾಗಿ ಬರುತ್ತಿಲ್ಲ ಇತ್ಯಾದಿ ಚರ್ಚೆಗಳು ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಕಂಡುಬಂದವು.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಸ್ ಎಫ್ ಸಿ ಮುಕ್ತ ನಿಧಿ ಬಂಡವಾಳ ಸೃಜನೆ ಕಾರ್ಯಕ್ರಮದಡಿಯಲ್ಲಿ ಶೇಕಡ ಏಳು ಪಾಯಿಂಟ್ ಟೂ ಫೈವ್ ಕಲ್ಯಾಣ ಯೋಜನೆಗೆ ನಿಗದಿಪಡಿಸಿದ ಅನುದಾನದ ಮೊತ್ತ ಜೀರೋ ಪಾಯಿಂಟ್ ಒಂಬೈನೂರ ಒಂಬತ್ತು ನಲವತ್ತ್ಮೂರು ಲಕ್ಷಗಳು ಅಂತ ಇದೆ. ಆ, ಒಂಬೈನೂರ ನಲವತ್ತ್ಮೂರು ಲಕ್ಷಗಳ ಅಂದರೆ ಒಂಬತ್ತು ಲಕ್ಷ ನಲವತ್ತ್ಮೂರು ಸಾವಿರನ ಇಪ್ಪತ್ತೈದು ಅಂತ. ಅಲ್ಲೆಲ್ಲ ಪಾಯಿಂಟ್ ಇಲ್ಲ. ಒಂಬೈನೂರ ನಲವತ್ತ್ಮೂರು ಲಕ್ಷಗಳು, ತೊಂಬತ್ನಾಲ್ಕು ಸಾವಿರದ ಈ ಪಾಯಿಂಟ್ ಒಂದು.
ಈ ವೇಳೆ ಸ್ವಚ್ಛತೆಗೆ ನಮ್ಮ ವಾರ್ಡ್ಗೆ ಮೂರು ತಿಂಗಳಿಂದ ಯಾರೂ ಬಂದಿಲ್ಲ. ಸ್ವಚ್ಛತೆ ಬಗ್ಗೆ ನಮಗೆ ನಾಚಿಕೆಯಾಗಬೇಕು. ಕೌಲರ್ ಇದ್ದಾರಾ ಸತ್ತಿದ್ದಾರಾ ಎಂದು ಜನರು ಪ್ರಶ್ನಿಸಿದ್ದಾರೆ. ಕೆಲವು ಕಡೆ ಗಿಡಗಳು ಬೆಳೆದು ಸೊಳ್ಳೆಗಳ ಕಾಟ ಜಾಸ್ತಿಯಾಗಿದೆ. ಅಧ್ಯಕ್ಷರ ಮಾತಿಗೂ ಬೆಲೆ ಇಲ್ಲದಂತಾಗಿದೆ ಎಂದು ಕಾಂಗ್ರೆಸ್ನ ಹಿರಿಯ ಸದಸ್ಯೆ ಲಲಿತಮ್ಮ ದೂರಿದರು. ಅದೇ ರೀತಿ ಸದಸ್ಯ ರವಿ ಲಿಂಗನಮಕ್ಕಿ ಇವರನ್ನ ಬೆಂಬಲಿಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರತಿ ವಾರ್ಡಿಗೂ ಪ್ರತಿದಿನ ಭೇಟಿ ನೀಡುತ್ತಾರೆ. ಆದರೆ ಮೇಸ್ತ್ರಿಗಳು ಇರುವುದಿಲ್ಲ. ಅವರಿಗಿರುವ ಬದ್ಧತೆ ಕೆಲಸಗಾರರಿಗಿಲ್ಲ. ಆಡಳಿತ ಸುಧಾರಣೆಯಾಗಬೇಕು ಎಂದರು. ಹಿರಿಯ ಸದಸ್ಯ ಟಿಡಿ ಮೇಘರಾಜ್ ಮಾತನಾಡಿ, ಇಡೀ ರಾಜ್ಯದಲ್ಲಿಯೇ ಸಾಗರದ ಪೌರಕಾರ್ಮಿಕರಿಗೆ ಸರ್ಕಾರದಿಂದ ಸಂಬಳ ಆಗುತ್ತದೆ. ಸ್ವಚ್ಛತೆ ವರ್ಗದವರ ಮೇಲೆ ಅಧಿಕಾರಿಗಳ ಹಿಡಿತವಿಲ್ಲ. ಮೇಸ್ತ್ರಿಯೇ ಆರೋಗ್ಯಾಧಿಕಾರಿಯನ್ನ, ಇಂಜಿನಿಯರ್ಗಳನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದಾನೆ. ಸ್ವಚ್ಛತೆ ವಿಷಯದಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಮಾತಿಗೆ ಬೆಲೆ ಕೊಡಬೇಕು. ಊರಿನ ಅಭಿವೃದ್ಧಿ ವಿಷಯ ಬಂದಾಗ ರಾಜಕೀಯ ತರಬಾರದು. ಯಾರ ಸ್ಥಾನವನ್ನ ದುರ್ಬಲ ಮಾಡಬೇಡಿ. ಅಕ್ಟೋಬರ್ ಇಪ್ಪತ್ತೊಂಬತ್ತರೊಳಗೆ ಎಲ್ಲಾ ವಾರ್ಡುಗಳ ಸ್ವಚ್ಛತೆಯಾಗಬೇಕು ಎಂದರು.
ಕೂಡ ಆ, ನೀರಿನ ಒಂದು ಕಟಿಂಗ್ ಆಗಿದೆ, ಬಿ ಎಚ್ ರೋಡಿಂದ ಸಮಸ್ಯೆ ಆಗಿದೆ. ಅಲ್ಲಿ ಕೂಡ ದಿನ ದಿನಕ್ಕೆ ಒಂದು ನೂರು ಫೋನ್ಗಳು ಬಂದಾಗ ಅವರು ನೀರಿನ ಸಮಸ್ಯೆಯನ್ನ ಬರ್ದಂಗೆ ನೋಡ್ಕೊಂಡಿದ್ದಾರೆ. ರಾಜೇಶ್ ಇಂಜಿನಿಯರು ಆ ನೀರಿನ ಸಮಸ್ಯೆಯನ್ನು ಕೂಡ ತುಂಬಾ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಹಾಗಾಗಿ ಎಲ್ಲ ಇಂಜಿನಿಯರ್ಗಳಿಗೆ ಮತ್ತು ಎಲ್ಲ ನಮ್ಮ ಅಧಿಕಾರಿಗಳಿಗೆ ನಾನು ನಿಜವಾಗ್ಲೂ ಧನ್ಯವಾದಗಳನ್ನು ಹೇಳ್ತೀನಿ. ಇಲ್ಲ ಅಂದಿದ್ರೆ ಪ್ರತಿ ಒಂದು ಕಂಪ್ಲೇಂಟ್ ಕೂಡ ನನಗೆ ಬರ್ತಿತ್ತು. ಅಟೆಂಡ್ ಮಾಡುವ ಸಮಸ್ಯೆ ನನಗೆ ಅವರು ಯಾವತ್ತೂ ಕೂಡ ಕೊಟ್ಟಿಲ್ಲ. ಈ ಸ್ವಚ್ಛತೆ ವಿಷಯದಲ್ಲಿ ಹೆಚ್ಚು ಕಡಿಮೆ ಆಗಿದ್ದಾಗ ಅದನ್ನು ಮುಂದಿನ ದಿನಗಳಲ್ಲಿ ಮಾಡಿಕೊಡಿ, ನಮ್ಮ ಸದಸ್ಯರು ಯಾವತ್ತೂ ನಿಮ್ಗೆ ಸಹಕಾರ ಕೊಡಿ ಅಂತ ನಾನು ಈ ಸಭೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬಳಿಕ ಸದಸ್ಯ ಮೇಘರಾಜ್ ಮಾತನಾಡಿ, ಅಧ್ಯಕ್ಷರ ಗಮನಕ್ಕೆ ತರದೆ ಕೆಲವು ಬಿಲ್ ಪಾವತಿಯಾಗಿದೆ ಎಂಬ ಮಾಹಿತಿ ಇದೆ. ಜಮಾ ಖರ್ಚು ಕಡತಕ್ಕೆ ಅಧ್ಯಕ್ಷರ ಸಹಿ ಬೇಕು. ಹೀಗಾದರೆ ಅಧ್ಯಕ್ಷರ ಸ್ಥಾನಕ್ಕೆ ಚ್ಯುತಿಯಾಗುವುದಿಲ್ಲವೇ ಎಂದು ಪ್ರಶ್ನಿಸಿದರು. ಸದಸ್ಯೆ ಕುಸುಮ ಸುಬ್ಬಣ್ಣ ಮಾತನಾಡಿ, ನಮ್ಮ ವಾರ್ಡು ಸ್ವಚ್ಛತೆ ಇಲ್ಲದೆ ನಾರುತ್ತಿದೆ. ಕಂಬಳಿ ಹುಳದ ಕಾಟ ಬಗ್ಗೆ ಹೇಳಿದರೆ ಪ್ರಯೋಜನವಾಗಿಲ್ಲ. ಸದಸ್ಯರು ಇದ್ದಾರಾ ಸತ್ತು ಹೋಗಿದ್ದಾರಾ ಎಂದು ಜನರು ಪ್ರಶ್ನಿಸುತ್ತಿದ್ದಾರೆ. ಸ್ವಚ್ಛತೆ ಹಾಳು ಬಿದ್ದು ಹೋಗಿದೆ. ಅಧ್ಯಕ್ಷರ ಮಾತಿಗೂ ಬೆಲೆ ಇಲ್ಲದಂತಾಗಿದೆ ಎಂದು ಆಕ್ರೋಶ ಹೊರಹಾಕಿದರು. Ravi, nine live news, Sagara.